Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಗೆ ಬರ್ದೇನೆ ಸುಮಾರು ಎರಡು ಮಂತ್ ಆಗಿತ್ತು, ಎರಡು ತಿಂಗಳ. ನಿನ್ನೆ ಬಂದಿದ್ವಿ. ನಿನ್ನೆ ಅಜ್ಜಿ ತಿಥಿ ಇತ್ತು. ನಿನ್ನೆ ಏನೆಲ್ಲ ಮಾಡಿದ್ವಿ ಅಂತ ಇವತ್ತಿನ ಲಾಗಲ್ಲಿ ನೋಡ್ಕೊಂಡು ಬನ್ನಿ. ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ಮತ್ತೆ.
ಹಾಯ್, ಹಲೋ ಫ್ರೆಂಡ್ಸ್, ನಾನಿವತ್ತು ಎಲ್ಲಿ ಬಂದಿದ್ದೀನಿ ನೋಡಿ. Say hi.
Sindhu ಲಾಗನ್ನು ಸ್ಟಾರ್ಟ್ ಮಾಡಿದ್ಲು. ನಾವು ಊಟ ಟೈಮಿಗೆ ಬಂದಿದ್ವಿ.
ಏನೇನು ತಿಂಡಿ ಮಾಡಿದ್ದಾರೆ ನೋಡೋಣ.
ಯುಕ್ತಾಳಿಗೆ ಸ್ಕೂಲೆಲ್ಲ ಮುಗಿಸಿ ಬಂದಿದ್ವಿ. ಊಟಕ್ಕೆಲ್ಲ ಎಷ್ಟೊಂದು ವೆರೈಟೀಸ್ ಮಾಡಿದ್ದಾರೆ ಅಂತ ನೋಡಿ. ಪ್ರತಿ ಸಲನೂ ಇದನ್ನೇ ತೋರಿಸ್ತೀನಿ ಅಂತ ಅನ್ಕೋಬೇಡಿ. ತುಂಬ ಜನ ಹವ್ಯಕ ಫುಡ್ನ ಲವರ್ಸ್, ಅಂದರೆ ಹವ್ಯಕ ಫುಡ್ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಸೊ ತೋರಿಸ್ತೀನಿ. ಹಾಗೆ ಅತಿಥಿ ಮನೆ ಅಂದಮೇಲೆ ಎಲ್ಲರೂ ಸೇರಿರ್ತೀವಲ್ಲ, ಅದು ಇದು ಹರಟೆ ತಮಾಷೆ ಎಲ್ಲ ನಡೀತಾ ಇರುತ್ತೆ. ಅದನ್ನೆಲ್ಲ ನ್ಯಾಚುರಲ್ ಆಗಿ ಇಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ.
ಇದೆ ನಡ್ಕೊಂಡು ಆ ಆ ಬದಿ ಹೋಗ್ತಾ ಇದ್ದಿದ್ದಿಲ್ಲ, ಕರ್ಕೊಬತ್ತಿದ್ದೆ.
ಮುಖ ಮುಚ್ಕ ಮುಖ ಮುಚ್ಕ ಗೊತ್ಕ. ಹ್ಞೂ ಸೀತೆ ಫೇಮಸ್ಸು.
ಅಪುಷ್ ಮಾಡ್ತೀಯ?
ಅತಾಕ್ ಹೊಡ್ತ ಬೀಳುತ್ತೆ. ಹ್ಞೂ
ಇದೇ ಇದು.
ಅಲ್ದ ಮೊದಲೇ ಅದು.
ಅದು ಗೋವಾದಿಂದ ಬರ್ಬೇಕಾದ್ರೆ ಯಾವಾಗ ತಿಕ್ಕ ಮುಂಚೆಲ್ಲ ಅವತ್ತು.
ಹಾಂ, ಕೂತ್ಕೊಂಡು ಬೇಬಿ ಸುಮಾರು ಹಾಳು ಕರ್ದಿಕ್ಕೆ ಹೋಜೋದು, ಕೆರ್ದು ಕೆರ್ದು. ಅದಿಲ್ಲೇ ಇದ್ರ ನೋಡೋದು. ಹಾಂ, ಈಗಲ್ಲ ಯಾವಾಗಲೂ. ದೀಪಕ್ ಅವರು ಊಟ ಮುಗಿಸ್ಕೊಂಡು ಹೊರಟರು. ಹಾಗೆ ರಾಮಕೃಷ್ಣ ಕಮಲತ್ತೆ ಅವರು ಹಸ್ಬೆಂಡ್ ಇದ್ದಾರಲ್ಲ, ಅವರು ಕೂಡ ಹೋದರು. ಆಮೇಲೆ ನಾವು ಊಟ ಮಾಡ್ತಾ ಇದ್ದೀವಿ ಇವಾಗ. ಸೆಕೆಂಡ್ ಪಂಕ್ತಿ ಇದು. ಜಾಸ್ತಿ ಜನನೇ ಇರಲಿಲ್ಲ, ರಿಲೇಟಿವ್ಸು ಆಮೇಲೆ ಅಕ್ಕಪಕ್ಕ ಮನೆಯವರು ಅಷ್ಟೇ.
ಹಾ, ಹೌದು, ಮತ್ತೆ ಯಾನೇ ಮಾಡಿದ್ದು ಹೇಳದ್ದು.
ಹ್ಞೂ
ಸಾಂಬಾರ್ ಸಾಂಬಾರ್
ಎಣ್ಣೆ ಬೇಕಾನೆ? ಇದೆ ಅಲ್ಲ ಎಣ್ಣೆ.
ಸಾಂಬಾರ್ ಬೇಕಾ?
ಎಣ್ಣೆ ಬೇಕಾನೆ?
ಸಾಂಬಾರ್ ಬೇಕಾ? ಸಾಂಬಾರ್ ಬೇಕಾ?
ಗೋ.
ಒಣಿ ಕಾಫಿ ಕುಡ್ಕೊಳೆ.
Okay, bye bye, see you. ಬಂದನೋ ಬಂದನೋ ಬಾವ ಬಂದನೋ, ಬಂದರು ಬಂದರು ಬಾವ ಬಂದರು.
ಮನುಷ್ಯ ಲಲಿತನ್ ಮನೆ ಲಲಿತನ್ ಮನೆಯಿಂದ ಫೋನ್ ಮಾಡಿ.
ಹ್ಞೂ ಸೊಳ್ಳೆ ಬರುತ್ತೆ ಅಂತ ಹೊಗೆ ಹಾಕಿದ್ದೀವಿ ನೋಡಿ. ಇದು ಅಡಿಕೆ ಸಿಪ್ಪೆ ಹೊಗೆ ಅಲ್ದಾನೆ ಯುಕ್ತ. ಹ್ಞೂ ಬೆಳ ಬೆಳಿಗ್ಗೆ ಚಳಿಗಾಲದಲ್ಲಿ ಹಳ್ಳಿ ನೋಡಿ. ಇವಾಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಹಕ್ಕಿಗಳ ಚಿಲಿಪಿಲಿ ನೋಡಿ. ಚಳಿಗಾಲ, ಇಲ್ಲಂತೂ ಬಿಸಿಲು ಬರೋದೇ ತುಂಬಾ ಲೇಟ್ ಆಗುತ್ತೆ. ಬೆಳಗಿನ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ, ಬೆಲ್ಲ, ತುಪ್ಪ ಎಲ್ಲ ಹಾಕ್ಕೊಂಡು ತಿಂತಾ ಇದ್ದೀವಿ.
ನಾಳೆ ಮನೆ ಗೊತ್ತಲ್ಲ.
ಚಳಿ ಅವತಾರ ನೋಡಿರಿ, ಚಳಿ ಅವತಾರ.
ಐದಾರು ದಿವಸ ಆಗಿತ್ತೆ ಅವೆಲ್ಲ ಹೋಗಿ.
ಹಲೋ ಗಾಯ್ಸ್,
ಅವತ್ತು ಶನಿವಾರ ಆಯ್ತಾರ.
ಹಲೋ ಗ್ಯಾಸ್ ಬಿಡ್ತೀವಿ ನೋಡು. ತಿಂಡಿ ತಿಂದಾದ್ಮೇಲೆ ಬಿಸಿಲು ಕಾಯಿಸ್ತಾ ಕುತ್ಕೊಂಡಿದ್ದೀವಿ.
ಮೈಸೂರಿಗೆ ಹೋಗ್ಬೇಕು.
ಹಾಲು ಹರಟೆ ಎಲ್ಲ ಹರಟೆ ಹೊಡಿತಾ.
ಮನೇಲಿ ಯಾರು ಬಿಟ್ಟಕ್ಕೆ ಹೋಗಿದ್ರೆ ನಿಂಗೆ ಮೈಸೂರಿಗೆಲ್ಲ? ಮಾಲತಕ್ಕ ಮಾಲತಕ್ಕ ಕುಸುಮಕ್ಕ ಇದ್ದಿದ್ದು. ಹೌದು, ಎಷ್ಟು ದಿನ ಇತ್ತು?
Punch masala punch masala punch masala punch masala punch masala punch.
ನೀ ಬಂದೆ, ಎಲ್ಲ ಹೋಗಿದ್ದೀರಾ? ಈಗ ನಾನು ಕಮಲತೆ ಯುಕ್ತ ಎಲ್ಲ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್ ಕಾಫಿ ಹಣ್ಣು ತಿಂಬವ್ ಯಾರದು?
ತೋಟ ಒಂದು ರೌಂಡ್ ಸುತ್ಕೊಂಡು ಬರೋಣ ಅಂತ. ಕಾಫಿ ಹಣ್ಣು ಕೊಯ್ಯವ್ಯಾರು? ಹ್ಞೂ ರೆಡ್ ಕಲರ್ ಹಣ್ಣು, ರೆಡ್ ರೆಡ್ ನಿಲ್ಲಿದ್ದು ನೋಡು, ಎಲ್ಲಿ ಚಲೋ ಇದ್ದು ಇತ್ತ. ಬೀಜ ತುಪ್ಪವು ಮಗ, ತಲಾ ಬೀಜ ಇದ್ದಲ್ಲೇ ಸ್ವೀಟ್ ಇದು ತಿನ್ಕೊಂಡು ತುಪ್ಪವು. ಓಕೆನಾ?
ಬೀಜ ತಕ್ಕೊಡವಲ್ಲ
ಹ್ಞೂ ಹ್ಞೂ
ಮನೆಗೆ ಒಪ್ಪವೆ.
ಹ್ಞೂ ಆ ಪೌಡ್ರ್ ಥರ ಆಗ್ತು. ಅಂದರೆ ರಾಶಿ ನೈಸ ಮಾಡ್ರೆ ಇದಾಗ್ತು, ಬ್ರೂ ಥರ ಆಗ್ತು. ಈ ಸಾವಕಾಶ ಬರೇ. ನೀರು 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 ನೀರೆಲ್ಲ ಗಲೀಜಾಗೋದು. ಇದ್ರ ಮೇಲೆ ಕುಡಿಸ್ಕೊಡ್ಲಾ? ಇದ್ರ ಮೇಲೆ ಕುಚ್ ಕುಡಿಸ್ಕೊಡ್ಲಾ? ಹಾಂ ಓಕೆ. ಕೊನೆಯೇ ಇಲ್ಲ.
ಹೋದ್ರೆ.
ಹ್ಞೂ ಎಲ್ಲಿ ಒಂದೊಂದು ಇದರಲ್ಲೇ ಜಾಸ್ತಿ ಇಲ್ಲ.
ಬಾ.
ಬಾ. ಹ್ಞೂ
ಇಲ್ಲ ಅಲ್ಲಿ
ಯಾರ ಹತ್ರ ಬಾ ಅಂದೆ? ಸಾವಕಾಶ ಹೋಗು, ಸಾವಕಾಶ.
ಒಂದೇ ಇತ್ತಲೆ.
ಕಾಳು ಕಾಳು ಹ್ಞೂ ಇಲ್ಲಿ ನೋಡು ಯುಕ್ತ, ಫಿಶ್ ತೋರಿಸ್ತಿ ಬಾ. ಫಿಶ್ ಫಿಶ್ ತೋರಿಸ್ತಿ ಬಾರೆ.
ಕುತ್ಕೊಂಡು ತಿಂತಾವ. ಏ ಎಂತ
ಹ್ಞೂ ಹಂದಿ, ಹೆಗ್ಗಣ, ಕಡೆ ಗಾಮಿಯ ಎಲ್ಲ ಬತ್ತ. ಗಾಮಿಯ ನೀರು ಕುಡಿಯೋ ಬತ್ತ. ಇದು ಹೋದ್ರೆ ಹೇಳಿ ಸೀಕ್ರೆಟ್ ಅಪ್ಪನ ಅಂದ್ರೆ ಇಲ್ಲ ನೋಡು.
ಬಾಳೆಹಣ್ಣು ಉಣ್ಣಕ್ಕೆಂಜ ಅದೆಲ್ಲ ತಿನ್ಲೇ ಇಲ್ಲ.
ಆ ಯುಕ್ತ ಇಲ್ವಾ? ಅಜ್ಜಂಗೆ ತಗೊಂಡ್ಕೊಡು ಒಂದು ಬಾಳೆಹಣ್ಣು. ಎಳೆ ಜಿಕ್ಕು, ಎಳೆ ಜಿಕ್ಕು.
ಸೊಣ್ಣ ಇವು. ಏ ಮಸ್ತ್ ಮಾಡಿದ್ನಲ್ಲ.
ದೇವ್ರಿ ತಿಂಬವ್ಯಾರು ಕಳ್ಳ. ಅದೇ ಅಲ್ಲೇ ಕೂತ್ಬಿಡ್ತು.
ಫೋಟೋ ಹೊಡಿ, ಮೊಬೈಲ್ ಕಳಿಸು.
ಹ್ಮ್ ನೀನು ಯುಕ್ತ ಓಡಬೇಡ ಒಬ್ಬನೆಯ.
ಅದಕ್ಕೆ
ಹ್ಮ್ ಅಲ್ಲ ರೀತಾ, ಇದ್ರಲ್ಲಿ ಇದ್ರಲ್ಲ ರೀತಿಲ್ಯಾ?
ಸಿಕ್ಕಿತ್ತ ಸಿಕ್ಕಿದ್ದು.
ಈ ಸತಿ ಅಂತೂ ಒಂದು ಕಾಲು ಪರ್ಸೆಂಟ್ ಬೆಳೆನೂ ಇಲ್ಲ, ಅಷ್ಟೊಂದು ಕಡಿಮೆ ಆಗಿಬಿಟ್ಟಿದೆ. ಎಲೆ ಚುಕ್ಕಿ ರೋಗ ಅಂತೂ ಕೇಳಿರ್ತೀರ ಎಲ್ಲ ಕಡೆ. ನಮ್ಮ ಮಲೆನಾಡು ಕಡೆ ಅಂತೂ ಎಲ್ಲ ಕಡೆ ತೋಟ ಹಾಳಾಗಿದೆ ಫುಲ್ಲು. ನಾನು ಅಡಿಕೆದ್ದೆಲ್ಲ
ಹಾಂ, ಅದಕ್ಕೆ ಕೊನೆ ಕೊಡು.
ನನ್ನ ಚಾಲಿದ್ದು.
ಇಲ್ಲ ಹಾಕಿದ್ರೆ.
ಸ್ವಲ್ಪ ಕಡ್ದು ಎಣ್ಣೆ ಒಂದು ಸ್ವಲ್ಪ ಮಸ್ತಿದ್ರೆ ಅದನ್ನು ನಿಂಗೆ ಬೇಕನೆ?
ಬೇಡ ಬೇಡ ಬೇಡ.
ಬಂದ್ರೆ ಕೆಮ್ಮಲಾಗ್ತದೆ.
ಹಳ್ಳಿಯಲ್ಲಿ ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಮಧ್ಯಾಹ್ನದವರೆಗೆ ಏನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಂಡು ಬಂದ್ರಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇನ್ಸ್ಟಾ ಮತ್ತು ಇನ್ಸ್ಟಾ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.